ತೊಗರಿ ಕಣಜ ಎಂದೇ ಪ್ರಸಿದ್ಧಿಯಾಗಿರುವ kalaburagi ಹಲವು ಭಾಷೆ, ಸಂಸ್ಕೃತಿ, ನಂಬಿಕೆಗಳ ಕೂಡುತಾಣ. ಈ ಪ್ರದೇಶ ಹಲವು ರಾಜಮನೆತನಗಳಿಗೆ ರಾಜಧಾನಿಯಾಗಿದ್ದ ಶ್ರೀಮಂತ ಪರಂಪರೆಯನ್ನು ಹೊಂದಿದೆ. kalyana karnataka ದ ಹೆಬ್ಬಾಗಿಲು ಆಗಿರುವ ಕಲಬುರಗಿಯ ಇತಿಹಾಸ, ಸಂಸ್ಕೃತಿ ಕುರಿತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. kalaburagi ಅಂದ್ರೆ ಕಲ್ಲಿನ ಭೂಮಿ ಎಂದರ್ಥ. ಕಲಬುರಗಿಯ ಸಮೀಪದ ಹುಣಸಿ ಹಡಗಲಿ ಹಾಗೂ ಕಲ್ಯಾಣದ ಕೋಟೆಯಲ್ಲಿ ದೊರೆತ ಶಾಸನಗಳು ಈ ಊರಿನ ಹಿಂದೆ ಕಲುಂಬರಿಗೆ ಎಂದು ಕರೆಯಲಾಗ್ತಿತ್ತು ಅಂತ ಖಚಿತಪಡಿಸ್ತವೆ. kalaburagi, ಆಳಂದ, ಅಫಜಲ್ಪುರ, ಜೇವರ್ಗಿ, ಸೇಡಂ, ಶಹಬಾದ್, ಕಾಳಗಿ, ಕಮಲಾಪುರ, ಚಿತ್ತಾಪುರ, ಚಿಂಚೋಳಿ, ಯಡ್ರಾಮಿ kalaburagi ಜಿಲ್ಲೆಯ 11 ತಾಲೂಕುಗಳು. ಕಲಬುರಗಿಯನ್ನ ಈ ಹಿಂದೆ gulbarga ಎಂದು ಕರೆಯಲಾಗ್ತಾ ಇತ್ತು. gulbarga ಅಂದ್ರೆ ಹೂವಿನ ತೋಟ ಎಂದರ್ಥ. 2014ರಲ್ಲಿ kalaburagi ಎಂದು ನಾಮಕರಣ ಮಾಡಲಾಯಿತು. 2010ರಲ್ಲಿ kalaburagi ಜಿಲ್ಲೆಯನ್ನ ವಿಭಜನೆ ಮಾಡಿ ಕರ್ನಾಟಕದ 30ನೇ ಜಿಲ್ಲೆಯಾಗಿ ಯಾದಗಿರಿಯನ್ನ ರಚನೆ ಮಾಡಲಾಯಿತು. ಭಾರತದಲ್ಲಿಯೇ ಅತಿ ಹೆಚ್ಚು ತೊಗರಿ ಬೆಳೆಯುವ ಕಣಜ ಅಂದರೆ ಅದು kalaburagi. ಜಿಲ್ಲೆಯಲ್ಲಿ ಸುಮಾರು 6 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆಯಲಾಗುತ್ತೆ. ಬಿಳಿ ಜೋಳದ ರೊಟ್ಟಿ, ಗಟ್ಟಿ ಬ್ಯಾಳಿ, ಪುಂಡಿ ಪಲ್ಯ, ಶೇಂಗಾ ಹಿಂಡಿ, ಕಮಲಾಪುರ ಬಾಳೆ ಜೊತೆಗೆ ಮಧ್ಯಪ್ರಾಚ್ಯದಿಂದ ಬಂದು ಇಲ್ಲಿಯದ್ದೇ ಆಗಿರುವ ಮಾಲ್ದಿ ಮತ್ತು ಮಾಮುಪುರಿಯ ಸವಿ ಹಾಗೂ ನಾಲಿಗೆ ತಣಿಸುವ ಬಿರಿಯಾನಿ ಹಾಗೂ ಇರಾನಿ ಚಹಾ ಇಲ್ಲಿಯ ವಿಶೇಷತೆಗಳಾಗಿವೆ. ಕೃಷ್ಣ ಮತ್ತು ಭೀಮಾ ಜಿಲ್ಲೆಯ ಎರಡು ಜೀವ ನದಿಗಳು. ಜಿಲ್ಲೆಯಲ್ಲಿ ಕಪ್ಪು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ. ಕೃಷ್ಣ ಮೇಲ್ದಂಡೆ ಯೋಜನೆ ಜಿಲ್ಲೆಯ ಪ್ರಮುಖ ನೀರಾವರಿ ಯೋಜನೆಯಾಗಿದೆ. gulbarga ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ ಸೇರಿದಂತೆ ಮೆಡಿಕಲ್, ಎಂಜಿನಿಯರಿಂಗ್ ಕಾಲೇಜುಗಳು ಗಣನೀಯ ಸಂಖ್ಯೆಯಲ್ಲಿ ಇಲ್ಲಿರುವುದರಿಂದ kalaburagi kalyana karnataka ದ ಪ್ರಮುಖ ಶೈಕ್ಷಣಿಕ ಕೇಂದ್ರವಾಗಿ ಹೊರಹೊಮ್ಮಿದೆ. ಸುಣ್ಣದ ಕಲ್ಲು, ಸಿಮೆಂಟ್, ಜವಳಿ, ಚರ್ಮ ಮತ್ತು ರಾಸಾಯನಿಕ ಕೈಗಾರಿಕೆಗಳು ಈ ಭಾಗದ ಸಾವಿರಾರು ಜನರಿಗೆ ಉದ್ಯೋಗ ನೀಡಿವೆ. ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ತನ್ನ ಪ್ರಭಾವ ಬೀರಿರುವ kalaburagi ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳನ್ನ ನೀಡಿದೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ವೀರೇಂದ್ರ ಪಾಟೀಲ್ ಮತ್ತು ದಿವಂಗತ ಎನ್ ಧರಮ್ ಸಿಂಗ್ ಇದೇ ಜಿಲ್ಲೆಯವರು. ಸದ್ಯ ಎಐಸಿಸಿ ಅಧ್ಯಕ್ಷ ಹಾಗೂ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಕಲಬುರಗಿಯವರು. ಹಲವು ರಾಜಮನೆತನಗಳಿಗೆ ರಾಜಧಾನಿಯಾಗಿ ಮೆರೆದಿದ್ದ kalaburagi ಇತಿಹಾಸ ಬಹಳ ರೋಚಕವಾಗಿದೆ. ಪ್ರಮುಖವಾಗಿ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಬಹಮನಿ ಸುಲ್ತಾನರು, ನಿಜಾಮರು ಈ ಸೀಮೆಯನ್ನ ಆಳಿದ್ದಾರೆ. 6ನೇ ಶತಮಾನದ ಕಾಲದಲ್ಲಿ kalaburagi ಚಾಲುಕ್ಯರ ನಿಯಂತ್ರಣದಲ್ಲಿತ್ತು. ನಂತರ ರಾಷ್ಟ್ರಕೂಟರು ಈ ಪ್ರದೇಶವನ್ನ ವಶಪಡಿಸಿಕೊಂಡರು. 9ನೇ ಶತಮಾನದಲ್ಲಿ ಅಮೋಘ ವರ್ಷ ನೃಪತುಂಗ ಇಲ್ಲಿನ ಸೇಡಂ ತಾಲೂಕಿನ ಮಳಖೇಡವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿದ. ಆಗ ಇದನ್ನ ಮಾನ್ಯಖೇಟ ಅಂತ ಕರೆಯಲಾಗ್ತಾ ಇತ್ತು. ನೃಪತುಂಗನ ಕಾಲದಲ್ಲಿ ಶ್ರೇಷ್ಠ ಸಾಹಿತ್ಯ ಕೃತಿಗಳು ರಚನೆಯಾದವು. ಅದರಲ್ಲಿ ಕನ್ನಡದ ಮೊದಲ ಗ್ರಂಥ ಎಂದು ಹೆಸರು ಪಡೆದಿರುವ ಕವಿರಾಜ ಮಾರ್ಗವು ಒಂದು. ಅದನ್ನು ಅಮೋಘ ವರ್ಷನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯ ಎಂಬ ಕವಿ ರಚಿಸಿದ ಎಂದು ನಂಬಲಾಗಿದೆ. ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರನ್ನ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಎಂದು ಗುಣಗಾನ ಮಾಡಲಾಗಿದೆ. ಅಂದರೆ ಕನ್ನಡಿಗರು ಕುಳಿತು ಅಭ್ಯಾಸ ಮಾಡದೇ ಇದ್ದರೂ ಕಾವ್ಯ ರಚನೆ ಮಾಡುವಷ್ಟು ಪರಿಣತಿ ಹೊಂದಿದ್ದಾರೆ ಎಂದು. ರಾಷ್ಟ್ರಕೂಟರ ನಂತರ ಕಲ್ಯಾಣಿ ಚಾಲುಕ್ಯರು ಈ ಪ್ರದೇಶವನ್ನ ತಮ್ಮ ವಶಕ್ಕೆ ಪಡೆದುಕೊಂಡರು. ನಂತರ ಕಲಚೂರಿಗಳು, ಯಾದವರು, ಕಾಕತೀಯರು ಈ ಪ್ರದೇಶವನ್ನು ಆಳಿದರು. 1921ರಲ್ಲಿ ಕಾಕತೀಯ ಅರಸರು ಸೋತಿದ್ದರಿಂದ kalaburagi ದೆಹಲಿ ಸುಲ್ತಾನರ ಅಧಿಪತ್ಯಕ್ಕೆ ಒಳಗಾಯಿತು. 1347ರಲ್ಲಿ ದೆಹಲಿ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್ ವಿರುದ್ಧ ಅವನ ರಾಜ್ಯಪಾಲರು ದಂಗೆ ಎದ್ದು ಸ್ವತಂತ್ರ ಘೋಷಿಸಿಕೊಂಡರು. ದಖನ್ ಭಾಗದ ರಾಜ್ಯಪಾಲನಾಗಿದ್ದ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಕಲಬುರಗಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಬಹಮನಿ ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಆಗ ಕಲಬುರಗಿಯನ್ನ ಹಸನಾಬಾದ್ ಎಂದು ಕರೆಯಲಾಗ್ತಾ ಇತ್ತು. 1425ರಲ್ಲಿ ಬಹಮನಿ ಸುಲ್ತಾನ ಅಹಮದ್ ಶಾ ವಲಿ ರಾಜಧಾನಿಯನ್ನ ಕಲಬುರಗಿಯಿಂದ ಬೀದರ್ಗೆ ವರ್ಗಾಯಿಸಿದ. 1527ರಲ್ಲಿ ಬಹಮನಿ ಸಾಮ್ರಾಜ್ಯ 5 ಸ್ವತಂತ್ರ ರಾಜ್ಯಗಳಾಗಿ ವಿಭಜನೆಯಾಯಿತು. ಪ್ರಸ್ತುತ kalaburagi ಜಿಲ್ಲೆ ಬೀದರ್ ಹಾಗೂ ಬಿಜಾಪುರ ಸುಲ್ತಾನರ ಅಧೀನಕ್ಕೆ ಒಳಪಟ್ಟಿತ್ತು. 17ನೇ ಶತಮಾನದಲ್ಲಿ ಔರಂಗಜೇಬ್ ಈ ಪ್ರದೇಶವನ್ನ ಮೊಘಲ ರಾಜ್ಯಕ್ಕೆ ಸೇರಿಸಿದ. 18ನೇ ಶತಮಾನದ ಆದಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಪ್ರಭಾವ ಕಡಿಮೆಯಾಗಿ ಅಸಫ್ ಜಾ ಎಂಬ ಔರಂಗಜೇಬನ ಸೇನಾಧಿಕಾರಿ ದಂಗೆ ಎದ್ದು ಹೈದರಾಬಾದ್ ಸಂಸ್ಥಾನವನ್ನು ಸ್ಥಾಪಿಸಿದ. kalaburagi ಹೈದರಾಬಾದ್ ಸಂಸ್ಥಾನವನ್ನು ಸೇರಿತು. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದರೂ kalaburagi ಸೇರಿದಂತೆ kalyana karnataka ದ ಜಿಲ್ಲೆಗಳು ನಿಜಾಮನ ಆಡಳಿತದಿಂದ ಬಿಡುಗಡೆ ಪಡೆದಿರಲಿಲ್ಲ. ಈ ಭಾಗದ ಜನರ ತೀವ್ರ ಹೋರಾಟದ ಫಲವಾಗಿ 1948ರ ಸೆಪ್ಟೆಂಬರ್ 17ರಂದು ಹೈದರಾಬಾದ್ ನಿಜಾಮನ ಸಂಸ್ಥಾನವು ಭಾರತ ಗಣರಾಜ್ಯವನ್ನು ಸೇರಿತು. 1956ರಲ್ಲಿ ರಾಜ್ಯಗಳ ಭಾಷಾವಾರು ವಿಂಗಡಣೆಯಲ್ಲಿ kalaburagi ಮೈಸೂರು ರಾಜ್ಯ ಅಂದರೆ ಈಗಿನ ಕರ್ನಾಟಕಕ್ಕೆ ಸೇರಿತು. ಇದು kalaburagi ಜಿಲ್ಲೆಯ ಸಂಕ್ಷಿಪ್ತ ಇತಿಹಾಸ.
ತತ್ವಜ್ಞಾನಿ ಶರಣ ಬಸವೇಶ್ವರ ಸ್ಮರಣಾರ್ಥ ಇಲ್ಲಿ ನಿರ್ಮಿಸಿರುವ ದೇವಸ್ಥಾನವು ಕಲಬುರಗಿಯ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. 18-19ನೇ ಶತಮಾನದಲ್ಲಿ ಬದುಕಿದ್ದ ಶರಣ ಬಸವೇಶ್ವರರು ಬಸವಾದಿ ಶರಣರ ಸಂದೇಶಗಳ ಬಗ್ಗೆ ಪ್ರಚಾರ ಮಾಡುತ್ತಾ ಕಲಬುರಗಿಗೆ ಬಂದು ನೆಲೆ ನಿಂತು ಅದನ್ನೇ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ತ್ರಿವಿಧ ದಾಸೋಹ ಮೆರೆದು ಮಡಿದರು. ಶರಣ ಬಸವೇಶ್ವರ ಸಮಾಧಿಗೆ ನಂತರದಲ್ಲಿ ಗೋಪುರ ರಚಿಸಿದ್ದು ಇದೇ ಇಂದಿನ ಶರಣ ಬಸವೇಶ್ವರ ದೇವಾಲಯವಾಗಿದೆ. ಶರಣ ಬಸವೇಶ್ವರರಿಗೆ ಕಲಬುರಗಿಯಲ್ಲಿ ಮೆಚ್ಚಿನ ಶಿಷ್ಯರಾಗಿ ನಿಂತವರು ದೊಡ್ಡಪ್ಪ ಶರಣರು. ಶರಣ ಬಸವೇಶ್ವರ ಸಮಾಧಿ ಇರುವ ಗರ್ಭಗೃಹದಲ್ಲಿ ಗದ್ದುಗೆ ಮೇಲೆ ಗುರು ಶಿಷ್ಯರ ಅವಿನಾಭಾವ ಸಂಬಂಧ ಹಾಗೂ ಸಾಮರಸ್ಯಗಳನ್ನು ಸೂಚಿಸಲು ಶರಣ ಬಸವೇಶ್ವರ ಹಾಗೂ ಅವರ ಗುರುಗಳಾದ ಕಲಕೆರೆಯ ಮರುಳಸಿದ್ಧ ಶಿವಾಚಾರ್ಯರ ಜೋಡಿ ಮೂರ್ತಿಯನ್ನ ಪ್ರಾತಿನಿಧಿಕವಾಗಿ ಪ್ರತಿಷ್ಠಾಪಿಸಿದ್ದು ಇಂದು ಇದೇ ಭಕ್ತರ ಆರಾಧನಾ ಬಿಂದುವಾಗಿದೆ. ಬಹಮನಿ ಕಾಲದ ಕೋಟೆಯು ಕಲಬುರಗಿ ನಗರದ ಪ್ರಮುಖ ಆಕರ್ಷಣೆಯಾಗಿದೆ. ಈ ಕೋಟೆಯನ್ನ ಮೂಲತಃ ವಾರಂಗಲ್ ರಾಜ ಗುಲ್ಚಂದ್ ನಿರ್ಮಿಸಿದ. ನಂತರ ಅದನ್ನ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನಿ ನವೀಕರಿಸಿದ. ಕಲಬುರಗಿ ಕೋಟೆಯು 20 ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿದೆ. ಮಧ್ಯಕಾಲೀನ ಚರಿತ್ರೆಯಲ್ಲಿ ದೇಶದಲ್ಲಿಯೇ ಮೊಟ್ಟ ಮೊದಲು ತೋಪುಗಳನ್ನು ಬಳಸಿದ ಖ್ಯಾತಿ ಬಹಮನಿ ಸುಲ್ತಾನರದ್ದು. ಕಲಬುರಗಿ ಕೋಟೆಯಲ್ಲಿ ಸುಮಾರು 26 ತೋಪುಗಳಿವೆ. ಆದರೆ ನೋಡಲು ಸಿಗುವುದು 17 ಮಾತ್ರ. 4 ಅಡಿಯಿಂದ 29 ಅಡಿವರೆಗಿನ ಆಕಾರದ ತೋಪುಗಳನ್ನು ಇಲ್ಲಿ ನಾವು ನೋಡಬಹುದು. ಇವುಗಳಲ್ಲಿ ಬಾರಾ ಗಜ ತೋಪು ಪ್ರಮುಖವಾದದ್ದು. ಬರೋಬ್ಬರಿ 29 ಅಡಿ ಉದ್ದ ಇರುವ ಈ ತೋಪು ಜಗತ್ತಿನ ಅತಿ ದೊಡ್ಡ ಫಿರಂಗಿಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಕಲಬುರಗಿ ಜಿಲ್ಲೆ ಕುರಿತು ಮತ್ತಷ್ಟು ರೋಚಕ ಸಂಗತಿಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.